ಜ್ಞಾನಿಗಳಿಗೆ, ಶರಣರಿಗೆ, ಸತ್ಪುರುಷರಿಗೆ ಯಾವಾಗ ಹುಟ್ಟುತ್ತೀವಂತ ಗೊತ್ತಾಗ್ತದಂತ, ಯಾವಾಗ ಸಾಯ್ತೀವಂತ ಗೊತ್ತಾಗ್ತದ. ನಮಗ ನಿಮಗ ಹುಟ್ಟೋದು ಗೊತ್ತಿಲ್ಲ, ಸಾಯೋದು ಗೊತ್ತಿಲ್ಲ, ಜಗಳಾಡೋದೊಂದೇ ಗೊತ್ತು. ನಡ್ಬರ್ಕ್ ನಡ್ಬರ್ಕ ಏನು ದಿವಸ ಇರ್ತಲ್ಲ ಹುಟ್ಟು ಸಾವಿನ ಮಧ್ಯೆ. ಆದ್ರೆ ದೇವರು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಪ್ರಾಣಿಗೆ ಮಾತ್ರ ನಾ ಇದೇ ದಿವಸ ಸಾಯ್ತಂತ ಗೊತ್ತಾಗ್ತವಂತ. ಒಂದು ಪ್ರಾಣಿ ಅದು ಯಾವುದಂದ್ರೆ ಆನಿ. ಆನಿಗೆ ನಾ ಇದೇ ದಿವಸ ಸಾಯ್ತೀನಿ, ಇಲ್ಲೇ ಸಾಯ್ತೀನಿ, ಇಷ್ಟೊತ್ತಿಗೆ ಸಾಯ್ತೀನಿ ಅಂತ ಗೊತ್ತಾಗ್ತದಂತ. ಎಷ್ಟು ಚಂದದ. ಅದಕ್ಕೆ ದಿವಂಗತ ಡಿ ವಿ ಗುಂಡಪ್ಪ ಅವ್ರು ಹೇಳ್ತಾರ, ಕಡೆಗಾಲವನ್ನು ಮುನ್ನರಿತ ಕಾಡಾನೆ, ಕಡೆಗಾಲವನ್ನು ಮುನ್ನರಿತ ಕಾಡಾನೆ, ಎಡವಿ ಎಂದದಿ ದೂರದಿ ಗವಿಯ ನೈದಿ, ಬಿಡುವ ದಾಯದೆ ಮೌನದಿಂದ ಸ್ವ ನೀಗುವುದು ಕಡೆಗಾಲು ಸಾರಂತು ಮಂಕುತಿಮ್ಮ ಅಂತ. ಆನಿಗೆ ಗೊತ್ತಾಗ್ತಂತ, ಇಲ್ಲೇ ಸಾಯ್ತೀನಿ, ಇದೇ ಸಮಯದಾಗೆ ಸಾಯ್ತೀನಿ, ಇಷ್ಟೊತ್ತಿಗೆ ಸಾಯ್ತೀನಿ ಅಂತ ಗೊತ್ತಾಗ್ತಂತ. ಆನಿಗೆ ಹೆಂಗನಿರ್ಬೇಕು. ತನ್ನ ಸಾವು ಗೊತ್ತಾದ ತಕ್ಷಣ ಊರು ಬಿಟ್ಟು ದೂರ ಹೋಗ್ತದಂತ. ಭಗವಂತನ ಸೃಷ್ಟಿಯಲ್ಲಿರ್ತಕ್ಕಂಥ ಎಲ್ಲ ಹಳ್ಳ ಗುಡ್ಡ ಬೆಟ್ಟ ನೋಡಿ ಯಾರೂ ಇರ್ಲಾರ್ದ ಜಾಗದಾಗ ಹೋಗಿ ಸಾಯ್ತದಂತ. ಕಡೆಯ ಸಾರಂತ. ನೀನು ಕೂಡ ಬದುಕಿದಾಗ ಹೆಂಗನಿರು, ಸಾಯೋದ ಸಮೀಪ ಬಂತಂದ್ರ ಒಂದಿಷ್ಟು ದೇವರ ಕಡೆ ಮುಖ ಮಾಡು, ದೇವರ ನಾಮಸ್ಮರಣೆ ಮಾಡು, ಮಂದಿ ಮಾತಾಡೋದು ಬಿಡು. ಮೌನೇಶ್ವರರು ಪ್ರಯಾಣ ಮಾಡ್ತಾರೆ. ಎಲ್ಲಿಗೆ ಬಂದ್ರು ಅಂದ್ರೆ ರಾಯಚೂರು ಜಿಲ್ಲೆಯ ದೇವದುರ್ಗ ಅಂತಕ್ಕಂಥ ಗ್ರಾಮಕ್ಕೆ ಬರ್ತಾರೆ. ಇಲ್ಲೇ ಬಗಲಾಗೆ ಆದ ದೇವದುರ್ಗ. ಈ ಮೌನೇಶ್ವರನ ಮಹಿಮೆಯನ್ನ ತಿಳಿದುಕೊಂಡಿರ್ತಕ್ಕಂಥ ಗುರುನಾಥ ಮತ್ತು ಶಂಕರವ್ವ ಅಂತಕ್ಕಂಥ ಗಂಡ ಹೆಂಡತಿ, ವಿಶ್ವಕರ್ಮ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಗುರುನಾಥಪ್ಪ ಮತ್ತು ಶಂಕರವ್ವನೆಂಬ ದಂಪತಿಗಳು ಬಹಳ ಸಾತ್ವಿಕವಾಗಿ ಜೀವನವನ್ನ ಮಾಡ್ತಾ ಇದ್ದಾರೆ. ಬಹಳ ಶಿವಭಕ್ತರಾಗಿ, ದೇವ ದೈವಿ ಭಕ್ತರಾಗಿ, ಗುರುಭಕ್ತರಾಗಿ ಅಲ್ಲಿ ಸಂಸಾರ ಮಾಡ್ತಿರ್ತಾರ. ಸಮಸ್ಯೆ ಏನಂದ್ರೆ ಅವರಿಗೂ ಮಕ್ಕಳಿರ್ಲಿಲ್ಲ. ಮಕ್ಕಳಿಲ್ಲದಂತ ಶಂಕರವ್ವನಿಗೆ ಒಂದಿಷ್ಟು ದುಃಖ ಕಾಡ್ತಿರ್ತದೆ. ಆ ಊರಿಗೆ ಮೌನೇಶ್ವರನ ಆಗಮನ ಆಗ್ತದೆ ದೇವದುರ್ಗ ಗ್ರಾಮಕ್ಕೆ. ಆ ದಂಪತಿಗಳ ಬಗ್ಗೆ ತಿಳಿದುಕೊಂಡಂಥ ಮಹಾತ್ಮ ಯೋಗಿ ಮೌನ ಪರಮಾತ್ಮ ಆ ಗುರುನಾಥ ಶಂಕರಮ್ಮನ ಮನೆಗೆ ಹೋಗ್ತಾರೆ. ಬಹಳ ದಿವಸಗಳಿಂದ ಮೌನೇಶ್ವರನಿಗಾಗಿ ಹಾದಿ ಕಾಯ್ತಕ್ಕಂಥ ಗಂಡ ಹೆಂಡತಿಗೆ ಬಹಳ ಸಂತೋಷ ಆಗಿ ಅವರಿಗೆ ಪಾದಕ್ಕೆ ನೀರನ್ನು ಹಾಕಿ ಆರತಿಯನ್ನು ಮಾಡಿ ಮಹಾತ್ಮರನ್ನ ಒಳಗೆ ಕರ್ಕೋತಾರೆ.
ಪಾದಪೂಜೆಯನ್ನು ಮಾಡದಿರ್ತಾರೆ. ಪ್ರಸಾದ ಮಾಡುವಂಥ ಸಂದರ್ಭದಲ್ಲಿ ದಳ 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 ಕಣ್ಣಾಗ ನೀರು ಬರ್ತಿತ್ತು ಗಂಡ ಹೆಂಡತಿ. ಇದನ್ನು ಗಮನಿಸ್ತಾರೆ ಮೌನೇಶ್ವರರು. ಯಾಕೆ ಶಂಕರವ ಗುರುನಾಥ, ಯಾಕ್ರಪ್ಪ ಏನು ನಿಮ್ಮ ದುಃಖ, ಯಾಕೆ ಅಳ್ತೀರಿ ಸ್ವಾಮಿ? ನಮ್ಮ ಕಣ್ಣಾಗ ನೀಕಿ ನೀರು ಯಾಕೆ ಬರ್ತಾವಂತ ನಿನಗೆ ಗೊತ್ತಿಲ್ಲ. ನಿನಗೆ ಗೊತ್ತಿಲ್ಲದಂಥ ಜಗತ್ತಿನೊಳಗೆ ಯಾವುದದ ಸ್ವಾಮಿ? ಎಲ್ಲವನ್ನೂ ಬಲ್ಲವನು, ಏನು ಗೊತ್ತಿರಂಗಿಲ್ಲ ಭಗವಂತನಿಗೆ. ಅವನ ಆಡಂಬರ, ಅವನ ಭೂಮಿ, ಅವನ ನಕ್ಷತ್ರ, ಅವನ ಆಕಾಶ, ಏನು ಗೊತ್ತಿಲ್ಲ. ಅದಕ್ಕೋಸ್ಕರ ಬಂದೀನಿ ತಾಯಿ. ಈ ಮನೆಯ ಬೆಳಕು, ಈ ಮನೆಯ ಜ್ಯೋತಿ, ಈ ಮನೆಯಾಗ ಒಂದು ದೀಪ ಹಚ್ಚು, ಈ ಮನೆ ಬೆಳಗಬೇಕು ಯಪ್ಪ. ಮನೆ ದೀಪ ಹಚ್ಚಿ ಬೆಳಗದಂದ್ರೇನು? ಪಣತಿ ತಂದಕ್ಕೆ ಎಣ್ಣೆ ಹಾಕದ? ಇದು ದೀಪ ಬೇರೆ, ಇದು ಎಣ್ಣೆ ಇರತಕ್ಕ ಇರ್ತದ, ಬತ್ತಿ ಇರತಕ್ಕ ಇರ್ತದ. ಅದಕ್ಕೆ ಯಾವ ಊರಿಗೇನೋ ಹೋರಿ, ಯಾವ ಮನೆಗೇನೋ ಹೋರಿ, ಆ ಊರಾಗ ದೀಪ ಹಚ್ಚಿ ಬರ್ರಿ, ಬೆಂಕಿ ಹಚ್ಚಿ ಬರ್ಬೇಡ್ರಿ. ತಿಳಿತಾ ಇಲ್ಲ ನಿಮ್ಗೆ? ಬೆಂಕಿ ಹಚ್ಚೋದಕ್ಕೆ ದೀಪ ಹಚ್ಚೋದಕ್ಕೆ ಭಾಳ ಫರಕ್ ಅದ. ಬೆಂಕಿ ಉರಿತದ, ದೀಪ ಬೆಳಗುತ್ತದ. ಅದನ್ನು ಬೆಂಕಿ, ಇದನ್ನು ಬೆಂಕಿ. ದೀಪ ಹಚ್ಚಬೇಕು ನಾವು. ಎಂಥ ದೀಪ ಅಂದ್ರ ಸಾವಿರ ವರ್ಷ ಆದ್ರೂ ಆ ದೀಪದ ಬೆಳಕಿನಾಗ ನಾವು ಬದುಕಬೇಕು. ಗಾಂಧೀಜಿ ಹಚ್ಚಿದಂಥ ದೀಪ, ಮೌನೇಶ್ವರ ಹಚ್ಚಿರತಕ್ಕಂಥ ದೀಪ, ಹೇಮರೆಡ್ಡಿ ಮಲ್ಲಮ್ಮ ಹಚ್ಚಿದಂಥ ದೀಪ, ಮಹಾಶಿಲ್ಪಿಗಳಾಗಿರ್ತಕ್ಕಂಥ ಜಕಣಾಚಾರ್ಯವರು ಹಚ್ಚಿರ್ತಕ್ಕಂಥ ದೀಪ ಬೇಲೂರು ಹಳೆಬೀಡಿನಲ್ಲಿ ಇನ್ನೂ ಬೆಳಗಲಕತ್ತವು. ನಮ್ಮ ನಾವು ಹಚ್ಚಿದಂಥ ದೀಪ ಇನ್ನೊಬ್ಬರ ಮನೆಯನ್ನು ಬೆಳಗಬೇಕು. ಬೆಂಕಿ ಹಚ್ಚಿದ್ರೆ ಮನೆ ಸುಡುತ್ತದ. ನಮ್ಮ ಮನೆಯ ದೀಪವನ್ನು ಬೆಳಗಿಸಿಯಪ್ಪ. ಆಯಿತು ಅಂತ ತಿಳ್ಕೊಂಡು ಹಿಂದೆ ದಶರಥ ಮಹಾರಾಜನ ಒಂದು ಪುತ್ರ ಕಾಮೇಷ್ಟಿ ಯಾಗದ ಬಗ್ಗೆ ಒಂದು ಕಥೆಯನ್ನ ಹೇಳಿ ಅವರಿಗೆ ಒಂದು ವ್ರತವನ್ನ ಹೇಳ್ತಾನೆ ಮೌನ ಪರಮಾತ್ಮ. ಸುಮ್ಮನೆ ನೇಮಕ್ಕೆ ಮನಸ್ಸು ಮಾಡಿದ್ರೆ ಆಗ್ತಾ ಹೋಗೋಂದ್ರ ಆಗ್ತದನು ಒಂದಿಷ್ಟು ಪೂಜೆ ಹೇಳ್ತಾರೆ. ನೋಡು ಶಂಕರು, ನಿನಗುಂಟು ಎರಡು ಸಂತಾನ, ನಿನಗೆ ಎರಡು ಮಕ್ಕಳು, ನಿನಗುಂಟು ಎರಡು ಸಂತಾನ, ನನಗೊಂದು ಭಾಷೆ ಕೊಡು. ಏನು ನನಗೆ ಭಾಷೆ ಕೊಡು? ನಿನಗುಂಟು ಎರಡು ಸಂತಾನ, ಮೊದಲಿಂದ ನಂದು, ಎರಡನೇದು ನಿಂದು. ಮೊದಲಿನ ಮಗು ನಂದು, ಎರಡನೇ ಮಗ ನಿಂದು. ಮೊದಲಿಂದ ನನಗೆ ಕೊಡ್ತೀನಂದ್ರೆ ನಿನಗೆ ಮಕ್ಕಳಾಗ್ತಾವಂದ್ರಂತ. ಯಪ್ಪ ಕೊಡೋ ನೀನೇ, ತಗೊಳ್ಳೋ ನೀನೇ, ಎರಡೂ ಬೇಕಾದ್ರೆ ತಗೋಯಪ್ಪ, ನೀ ಎಲ್ಲಿ ತಕ ಮಕ್ಕಳಿಗೆ ಬಿಡ್ತೀನಿ ಅಲ್ಲಿ ತಕ ನನ್ನ ಮನೆಗಿರ್ತಾವ, ನೀ ಕಳಿಸಿಕೊಡೊಂದು ದಿವಸ ಕಳಿಸಿಕೊಡ್ತಂತ ಭರವಸೆಯನ್ನು ನಂಬಿ ಬಿಸ್ ಮಾತನ್ನ ಕೊಡ್ತಾಳೆ ಶಂಕರವ ಗುರುನಾಥ್. ಆ ಮೊದಲಿನ ಮಗನಿಗೆ ಗಂಗಪ್ಪ ಅಂತ ಹೆಸರುಡು, ಎರಡನೇ ಮಗನಿಗೆ ಕಾಳಪ್ಪ ಅಂತ ಹೆಸರಿಡಂತಕ್ಕಂಥ ಮಾತನ್ನು ಕೊಟ್ಟು ಅಲ್ಲಿಂದ ಮೌನ ಪರಮಾತ್ಮ ದೇವದುರ್ಗದಿರ್ತಕ್ಕಂಥ ಸುತ್ತಮುತ್ತ ಹಳ್ಳಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಗುರುನಾಥನ ಆ ಗುರುನಾಥ ಶಂಕರನ ಉದರದಲ್ಲಿ ಮೊದಲನೇ ಮಗ ಹುಟ್ಟುತ್ತಾನ, ಗಂಗಪ್ಪ ಅಂತ ಹೆಸರಿಡ್ತಾರ. ಮುಂದೆ ಸ್ವಲ್ಪ ದಿವಸಗಳ ಗತಿಸಿದ ನಂತರ ಮತ್ತೆ ಗರ್ಭಿಣಿ ಆಗ್ತಾಳೆ. ಎರಡನೇ ಮಗನಿಗೆ ಕಾಳಪ್ಪ ಅಂತ ಹೆಸರಿಡ್ತಾರೆ. ಒಳಗೆ ಅನ್ಕೊಂತಿತ್ತು, ನೀ ಎಷ್ಟೇ ಪ್ರೀತಿ ಮಾಡಿದ್ರು ಇದು ಮೊದಲನೇದ್ದು ನಂದು ಅಂತ ಹೇಳಿರ್ತಾನೆ ಮೌನೀಶ್. ಮೊದಲಿಂದ ನಂದು, ಎರಡನೇದ್ನಿಂದ. ಅಕಸ್ಮಾತ್ ಮೊದಲಿಂದ ಕೊಡ್ಲಿಕ್ಕಂದ್ರೆ ಎರಡೂ ನಾಶ ಆಗ್ತಾವ. ಮುಂದೆ ಎರಡೂ ಮಕ್ಕಳು ದೊಡ್ಡವಾಗ್ತಾವ ಅಂತ ಹೋಗ್ತಾವ. ಒಂದು ದಿವಸ ಬಂದು ಎಚ್ಚರಿಸ್ತಾನ ಮೌನೇಶ್, ನಾನು ಈ ಕೃಷ್ಣಾ ನದಿಯನ್ನು ದಾಟಿ ತಿಂತಣಿಗೆ ಹೋಗ್ತೀನಿ, ನಿನ್ನ ಮಗನಾಗಿರ್ತಕ್ಕಂಥ ಗಂಗನನ್ನ ನಾನು ಯಾವಾಗ ಕರಿತೀನಿ ಅವಾಗ ಕಳಿಸಿಕೊಡ್ಬೇಕು. ವಚನ ಆಗ್ಯದ, ಮೊದಲೇ ಮಾತು ಕೊಟ್ಟಾಳ. ಏನು? ಮೊದಲಿಂದು ನಂದು, ಎರಡನೇದ್ದು ನಿಂದು. ಆಯ್ತು ಸ್ವಾಮಿ ಅಂತ ಇಬ್ಬರು ಗಂಡ ಹೆಂಡತಿ ಮೌನೇಶ್ವರನ ಪಾದಕ್ಕೆ ಬಿದ್ದು ಕಣ್ಣೀರಿನಿಂದ ಅಭಿಷೇಕ ಮಾಡಿ ತಮ್ಮ ಸೆರಗಿನಿಂದ ಪಾದವನ್ನು ಒರೆಸಿ ಗಂಗನ ಕಡೆಗೆ ದೃಷ್ಟಿ ಹಾಕ್ತಾರೆ. ಗಂಗಾ, ನಾನು ಕರೆದಾಗ ನೀನು ಬರಬೇಕು. ಅವನಿಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟ ಮೌನ ಪರಮಾತ್ಮ ದೇವದುರ್ಗದ ಕೃಷ್ಣಾ ನದಿಯ ದಂಡಿಗೆ ಬರ್ತಾನೆ. ಕೃಷ್ಣಾ ಮತ್ತು ಭೀಮಾ ನದಿಯ ದಡದಲ್ಲಿರ್ತಕ್ಕಂಥ ಊರುಗಳಿಗೆ ಸಗರನಾಡು ಅಂತಾರ. ಭೀಮಾ ನದಿ ಮತ್ತು ಕೃಷ್ಣಾ ನದಿ ನಡಬರ್ಕೆ ಏನು ಬರ್ತಾವ ಅದು ಸಗರನಾಡು. ರಾಯಚೂರು ಜಿಲ್ಲೆಯಿಂದ ಮೌನ ಪರಮಾತ್ಮ ಕಲಬುರಗಿ ಜಿಲ್ಲೆ, ಈ ಯಾದಗಿರಿ ಜಿಲ್ಲಾ ಕಲಬುರಗಿ ಭೀಮಾ ಮತ್ತು ಕೃಷ್ಣಾ ನದ ದಡದಲ್ಲಿ ಬಂದು ಅಲ್ಲೇ ದಂಡಿ ಕುಂತಿರ್ತಾನ. ಆ ನದಿಯಿಂದ ಈ ದಡಕ್ಕೆ ಬರಬೇಕಾಗಿರ್ತದ. ಕೈಯಾಗೊಂದು ಚೀಲ, ಒಂದು ಕಂಬಳಿ ಇರ್ತದ ಮೌನೇಶ್ವರನ ಬಲ್ಲಿ. ಮಹಾಯೋಗಿ ಎಲ್ಲವನ್ನು ಬಿಟ್ಟನವನು, ದೇವತಾ ಸ್ವರೂಪ. ಆದಿಲಿಂಗನೇ ಅಪರಾವತಾರಿಯಾಗಿ, ಆದಿಲಿಂಗನೇ ನರನೇ ಕಮ್ಮಾರನಾಗಿ ಜನಿಸಿರ್ತಕ್ಕಂಥ ಮೌನ ತಿಂತಣಿ ಗುಹಾ ಪ್ರವೇಶ ಮಾಡಲಿಕ್ಕೆ ಸಮಯ ಸನ್ನಿಹಿತ ಆಗ್ತದೆ, ಸಮೀಪ ಬರ್ತದೆ. ಒಂದೇ ಒಂದು ಮಾತು ಹೇಳ್ತೀನಿ, ಹೆಂಗಿದ್ರು ಶರಣರು ಸಂತರು ಹೆಂಗಿರ್ಬೇಕಂದ್ರೆ, ಇಲ್ಲಿ ನಮ್ಮ ಕಲ ಬಿಲ್ ಬಿಜಾಪುರದಲ್ಲಿ ಅಥಣಿ ಅಂತ ಒಂದು ಊರಾಗ್ಯದ, ಅಥಣಿ. ಅಲ್ಲಿ ಮುರುಘರಾಜೇಂದ್ರ ಶಿವಾಚಾರ್ಯರಂತ ಒಬ್ಬ ದೊಡ್ಡ ಶರಣರಾಗಿ ಹೋದ್ರು. ಇಡೀ ಅವ್ರ ಜೀವನದಾಗ ಒಂದ್ ದಿವ್ಸನೂ ಬಂಗಾರ ಮುಟ್ಲಿಲ್ಲ, ಇಡೀ ಅವ್ರ ಜೀವನದಾಗ ಒಂದ್ ದಿವ್ಸ ರೊಕ್ಕ ಮುಟ್ಲಿಲ್ಲ, ಇಡೀ ಜೀವನದಾಗ ರೊಕ್ಕ ಮುಟ್ಲಿಲ್ಲ, ಒಂದು ರೂಪಾಯಿ ಬಂದಿ ಮುಟ್ಲಿಲ್ಲ ಇಡೀ ಜೀವನದಾಗ. ಒಂದ್ ದಿವ್ಸ ರಾತ್ರಿ ಮಕ್ಕೊಂಡಾಗ ಅವರು ಹಾಸಿಗೆ ಬುಡಕ್ಕೆ ಯಾರೋ ಹತ್ತು ರೂಪಾಯಿ ಇಟ್ಟಿದ್ರಂತ. ರಾತ್ರಿ ಮಕ್ಕೊಂಡಾಗ ಹತ್ತು ರೂಪಾಯಿ ನೋಟ್ ಇಟ್ಟಿದ್ರಂತ ನೋಡಮ್ಮ ಅಂತ ತಿಳ್ಕೊಂಡು ಹಾಸಿಗೆ ಮೇಲೆ ಬಂದು ಮಕ್ಕೊಂಡ್ರ ಹಾವು ಕಡದ್ರೆ ಚೇಳು ಕಡದ್ರೆ ಹಂಗೆ ಸೌಂಡ್ ಬರ್ತದೆ ಹಂಗೆ ಚೀರಿದ್ರಂತ.
ನಿಮ್ಮ ಬುಡಕ್ಕೆ ಒಂದು ಎರಡು ರೂಪಾಯಿ ಬಂದಿಟ್ರೆ ಯಾರಿಗೆ ಗೊತ್ತಿರೋದಂಗೆ ತೊಗೊಂಡಿರ್ತೀವಿ. ಎರಡು ರೂಪಾಯಿ ಐದು ರೂಪಾಯಿ ಅಲ್ಲ, ಹತ್ತು ರೂಪಾಯಿ ನೋಟಿಟ್ರ ಚೀರಿದ್ರಂತ. ಏನೋ ಕಡ್ಲೆಕತ್ತೆ ಒಂದು ತೆಗೆದು ನೋಡಿದ್ರೆ ರೊಕ್ಕ ಇತ್ತಂತ. ಎಷ್ಟು ನಿರ್ಮೋಹ. ಅದಕ್ಕೆ ಸಂತರಾದ ನೆನೆಸ್ತೀವಿ ನಾವು. ಹೇಳ್ತಾನ, ಹೊಂಟೀನಿ ನಾನು ಎಲ್ಲಿಗೆ ತಿಂತಣಿಗೆ ಅಂತ ತಿಳ್ಕೊಂಡು ಆ ಕೃಷ್ಣಾ ನದಿ ದಂಡಿಗೆ ಬಂದಂಥ ಮೌನ ಪರಮಾತ್ಮ ಎಲ್ಲವನ್ನು ಬಿಟ್ಟವನು. ಅಲ್ಲಿ ಬರೋದ್ರೊಳಗಾಗಿ ಸ್ವಲ್ಪ ಮಧ್ಯಾಹ್ನ ನಾಲ್ಕು ಗಂಟೆ ಸಮಯ, ಅಂಬಿಗರು ಆ ಹರಿಗೋಲ, ಹರಿಗೋಲ್ ಅಂತ ಇರ್ತಿದ್ದು. ಹರಿಗೋಲ್ದಾಗ ಒಂದು ನಾಲ್ಕೈದು ಮಂದಿ, ಒಂದು ಎರಡು ಜೋಡಿ ಗಂಡ ಹೆಂಡತಿ, ಒಂದು ನಾಲ್ಕು ಮಕ್ಕಳು ಕುಂತಿದ್ವು ಅಂತ. ಹರಿಗೋಲ್ ಹಾಕ್ಲಕತ್ತಿರಂತ. ಏ ಅಂಬಿಗ ಅಂತ ಹೋದ್ರಿದ್ನಂತ. ಏ ಅಂಬಿಗ ನಿಂದ್ರು, ನಾನು ಬರ್ತೀನಿ, ನಾನು ಆ ಕಡೆ ಹೋಗ್ಬೇಕಾಗ್ಯದ, ದಡ ದಾಟಿ ನನಗೂ ಕರ್ಕೊಂಡೋರು ಅಂದಂತ. ಏ ಹುಚ್ಚ ಹುಚ್ಚ ಕಣ್ಣಂಗೆ ಕಾಣ್ತಿ, ಹೆಗಲ ಮೇಲೆ ಕಂಬಳಿ, ಕೈಯಾಗ ಬಡಿಗಿ, ಜಟ ದಾಡಿ, ನಿನ್ನ ಅವತಾರ ಏನು? ಏ ಅವ್ನು ಕರ್ಕೋಬೇಡ್ರಿ ಅಂದ್ರೆ ತೋರ್ ಗಂಡ ಹೆಂಡ್ತೀನಿ ಕುಂತವ್ರು, ಕೆಟ್ಟ ಹೊಲಸದನವ, ನಾವು ಸ್ವಚ್ಛ ಗಂಡ ಹೆಂಡತಿ, ನಮ್ಮ ಮಕ್ಕಳಿಗೆ ಮುಟ್ಟು ಮೈಲಿಗೆ ಮಾಡ್ತಾನ, ಅವ್ನು ಕರ್ಕೋಬೇಡ್ರಿ, ಇಲ್ಲಾಂದ್ರೆ ನಮಗೆ ಇಳಿಸಂದು ಅಂತ. ಏ ಹಂಗೆ ಅನ್ಬೇಡ್ರಿ, ದಂಡಿಗೆ ಕುಂದಿರ್ತೀನಿ, ಕರ್ಕೊಂಡೋರಿ, ಮಾಡಾಗಲಕತ್ಯದ, ಗಾಳಿ ಬೀಸಕತ್ಯದ, ನನ್ನ ಕರ್ಕೊಂಡೋರಿ ಅಂದ ಮೌನೇಶ. ಅವನು ಕರ್ಕೊಂಡು ಹೋಗ್ಲಿಕ್ಕೆ ಮನಸ್ಸು ಮಾಡಲಿಲ್ಲ, ಅಂಬಿಗನೂ ಮನಸ್ಸು ಮಾಡಲಿಲ್ಲ, ಒಳಗೆ ಕುಂತರು ಮನಸ್ಸು ಮಾಡಲಿಲ್ಲ. ಎಷ್ಟು ಒದರಿದ್ರು ಕೂಡ ಏನೂ ವಿಚಾರ ಮಾಡದೆ ಆ ಹರಿಗೋಲನ್ನ ನಾವೇ ಒಳಗೆ ಬಿಡ್ತಾರ. ನಿಂದಿರು ಅಂಬಿಗ, ಬಿಟ್ಟು ಹೋಗ್ಬೇಡ, ನನ್ನ ಮಾತು ಕೇಳು, ಯಾರೂ ಇಲ್ಲ, ಸಂಜೆ ಆಗ್ಯದ, ನಾನು ಬರ್ತೀನಿ, ಕರ್ಕೊಂಡೋರು ಒದರ್ತಾನ ಒದರ್ತಾನ. ಹಂಗೆ ಹರಿಗೋಲು ಹೊಂಟತ, ದೂರ ದೂರ ಹೋಗ್ತದ. ಅರ್ಧ ಹೊಳಿ ಬಂದಿತ್ತಂತ ಕೃಷ್ಣಾ ನದಿ, ಇಲ್ಲೇನು ನೋಡ್ತಿರಲ್ಲ ಕೃಷ್ಣಾ ನದಿ ಇದೆ. ಅವಾಗ ಮಾಡ ಜೋರಾಯ್ತು, ಗಾಳಿ ಬೀಸಕ್ಕೆ ಶುರು ಮಾಡಿತಂತ. ಜೋರಾಗಿ ಗಾಳಿ ಬೀಸ್ತದ, ಹರಿಗೋಲು ಹಿಂಗಾಲಕ್ಕೆ ಶುರು ಮಾಡಿತಂತ. ಅವಾಗ ಮೌನೇಶ ದಂಡಿಗೆ ನಿಂತಿದ್ನಲ್ಲ, ನೋಡಿ ನಗಲಕತ್ತಿದ್ನಂತ. ಗಾಳಿಗೆ ಅಂಜುವನೇ ಗಾಳಿ ಅವನೇ, ನೀರಿಗೆ ಅಂಜುವನೇ ನೀರು ಅವನೇ, ಹರಿಗೋಲಿಗೆ ಅಂಜುವನೇ ಹರಿಗೋಲು ಅವನೇ, ಪ್ರಾಣಿ ಪಶು ಪಕ್ಷಿಗಳಿಗೆ ಅಂಜುವನೇ ಅವನೇ ಪ್ರಾಣಿ ಪಶು ಪಕ್ಷು, ಭೂಮಿಗೆ ಅಂಜುವನೇ ಅವನೇ ಭೂಮಿ, ಅವನೇ ಸೂರ್ಯ, ಅವನೇ ಚಂದ್ರ, ಎಲ್ಲ ಅವನೇ. ಇವ್ರು ಬಿಟ್ಟು ಹೋದ್ರಗಳು ಅಲ್ಲೇ ಉಳಿತಾನ ನಾವು. ಒಳಗೆ ಬಾಗಿಲ ಹಾಕಿ ಒಳಗೆ ಬರ್ತೀವಿ, ಹೊರಗೆ ಬರ್ತೀವಿ. ಕಾಳಮ್ಮಗುಡಿಗೆ ಬಾಗಿಲ ಹಾಕಿ ಕೀಲಿ ಹಾಕಿ, ಆಕೆ ಒಳಗಿರ್ತಾಳನು? ಆಕೆ ಒಳಗಿರಂಗಿಲ್ಲ. ಮನಸ್ಸು ಮಾಡಿದ್ರೆ ನಿಮ್ಮ ಹೃದಯದೊಳಗಿರ್ತಾಳ ಆಕೆ. ಒಳಗೆ ಸುಮ್ಮನೆ ಹಾಕಿನ, ಒಳಗೆ ಸಾಮಾನಕ್ಕೆ ಬಂಗಾರ ಬೆಳ್ಳಿ ಇರ್ತವಂತ ಕೀಲಿ ಹಾಕ್ತೀವಿ. ಕಾಳಮ್ಮಗೆ ಏನು ಬಾಗಿಲು ಕೀಲಿ ಹಾಕ್ತೀರಿ ನೀವು? ಆಕೆ ಹೊರಗೆ ಇಲ್ಲೇ ಆಳ, ಇಲ್ಲೇ ಕುಂತಾಳೆ, ಯಾವ ಥರದ ಕುಂತಾಳ ಗೊತ್ತಿಲ್ಲ. ಇಲ್ಲೇ ಮಾನಪೈ ಕುಂತಾನ, ಹೆಂಗೆ ಕುಂತಾನ ಗೊತ್ತಿಲ್ಲ, ನಮ್ಗೆ ಗೊತ್ತಾಗಲ್ಲ. ಅವಾಗ ಮೌನೇಶ್ ಏನು ಮಾಡಿದಂತ, ಈ ಕಂಬಳಿಯನ್ನು ತೆಗೆದುಕೊಂಡು ಕಂಬಳಿಯನ್ನು ನೀರಿನಾಗಿ ಬಿಟ್ಟನಂತ. ಕಂಬಳಿಯನ್ನ ನೀನು ಕೃಷ್ಣಾ ನದಿ ಮೇಲೆ ಬಿಟ್ಟು ಆ ಕಂಬಳಿ ಮೇಲೆ ಕುಂತ ಹೊಂಟನಂತ ಮೌನೇಶ್ವರ.
ಕಂಬಳಿ ಮ್ಯಾಲೆ ಹಿಂಗೆ ಹಾಸಿ ಅದ್ರ ಮ್ಯಾಲೆ ಕುಂತ ಆರಾಮ ಹೊಂಟ್ಬಿಟ್ನಂತ. ಇವಾಗ ನೋಡ್ತಾವ, ಯಪ್ಪ ಅಂದು ಗಾಬರಿ ಅದು, ನಾವು ಕರ್ಕೊಂಡು ಬರ್ಲಾರ್ದು ಎಂಥ ತಪ್ಪು ಮಾಡಿದ್ವಿ, ಕಂಬಳಿ ಮೇಲೆ ಹೊಂಟಾನ, ಆರಾಮ ಕಂಬಳಿ ಮೇಲೆ ಇವ ಹೊಂಟಾನ, ಅದಿದ್ರೆ ಹಿಂಗಂಗೆ ಆಲಕತ್ತದ ಗಾಳಿ, ಹಿಂಗೆ ಮುಳಲಕ್ಕೆ ಶುರು ಮಾಡ್ತಂತ ನಾ ಅಂಬಿಗನ್ನಂತ ಮುಗೀತು ನಿಮ್ಮ ಜೀವನ, ಸಾಯ್ತೀರಿ ನೀವು ಹೊಸ ಮಂದಿ. ಯಾಕ ಗಾಳಿ ಬಿಟ್ಟದ, ನಾವು ಹೆಂಗೆ ಮಾಡ್ಬೇಕಂತ ಅಳ್ಳಕತ್ತೀರಂತ. ಹೇ ಪರಮಾತ್ಮ, ಹೇ ಕೃಷ್ಣ, ಹೇ ಮೌನ ಅಂತ ಕಷ್ಟ ಬಂದಾಗ ಒದರಾರ ನಾವು. ಗ್ಲುಕೋಸ್ ಹಚ್ಚಿರ್ತಾರ ದವಾಖಾನೆ, ಅವಾಗ ದೇವ್ರು ಭಾರಿ ನೆನಪು ಬರ್ತಾನೆ. ಹೆಂಗಾರ ಮಾಡಿ ಆರಾಮ ಮಾಡಿ ದವಾಖಾನೆ ಡಿಸ್ಚಾರ್ಜ್ ಮಾಡಿ ಮನೆ ಕಳ್ಸಪ್ಪ ಅಪ್ಪ ಬನ್ನಂದ್ರೆ ದೀಡ್ ನಮಸ್ಕಾರ ಹಾಕ್ತಾನೆ. ಯಾರೂ ದೀಡ್ ನಮಸ್ಕಾರ ಹಾಕಲ್ಲ. ಆರಾಮಾದ್ಮೇಲೆ ಎಲ್ಲ ಮರಿತದ ಮನುಷ್ಯ. ವೆಂಕಟರಮಣ ಅಂತಾರ ಸಂಕಟ ಬಂದಾಗ, ದುಃಖದಾಗೆ ದೇವ್ರಿಗೆ ನೆನೆಸೋದು. ದುಃಖದೊಳಗೆ ದೇವರಿಗೆ ನೆನೆಸೋರು ಭಾಳ ಮಂದಿ, ಸುಖದೊಳಗೆ ನೆನೆಸ್ಬೇಕಂತ, ಸಂತೋಷದೊಳಗೆ ದೇವ್ರಿಗೆ ನೆನೆಸ್ಬೇಕು, ಸಂತೋಷದ ಗುರುವಿನ ಪಾದ ಹಿಡಿಬೇಕಂತ. ಕಂಬಳಿ ಮ್ಯಾಲ ಕುಂತ ಹೊಂಟಾನ, ನಾವೇ ಅಳ್ಳಾಡ್ಲಕತ್ತೇವ, ಅಲ್ಲಿ ಹೊಂಟವನು ಸಾಮಾನ್ಯನಾಗಿರ್ತಕ್ಕಂಥ ಸಾಕ್ಷಾತ್ ಪರಶಿವನ ಅವತಾರ. ಹೇ ಯಪ್ಪ, ನೀ ಮಹಾತ್ಮ, ನಾವು ಮಾಡಿದ ತಪ್ಪಾಯ್ತು, ನಮ್ಮನ್ನು ಕ್ಷಮ ಮಾಡು, ನಮ್ಮ ಸಂಸಾರ ಉಳಿಸು, ನನ್ನ ಮಕ್ಕಳಿಗೆ ಉಳಿಸು, ನಮಗೆ ಉದ್ಧಾರ ಮಾಡು, ಕಂಬಳಿ ತಗೊಂಡು ಈ ಕಡೆ ಬಾ, ನಮಗೂ ಕಂಬಳಿ ಮೇಲೆ ಕರ್ಕೊಂಡು ಅಂತ. ಹರಿಗೋಲ್ನ ಕರ್ಕೊಂಡ್ರ ಹೊಲಸದನ್ನ ಕರ್ಕೊಂಡಿಲ್ಲ, ಉಲ್ಟ ಕಂಬಳಿ ಮೇಲೆ ಕರ್ಕೊಂಡ್ರಂತ. ಮೌನ ಪರಮಾತ್ಮ ದಯಾಮಯಿ, ಯಾರು ಬಾಗ್ತಾರ ಅವರಿಗೆ ಕಾಪಾಡ್ತಕ್ಕಂಥ ಶಕ್ತಿ ಪರಮಾತ್ಮ. ಬಾಗಿದವರಿಗೆ ಬೇಡಿದಷ್ಟು. ದೇವ್ರ ಬಲ್ಲಿ ಗುರುಗಳ ಬಲ್ಲಿ ಬರ್ಬೇಕಾದ್ರೆ ಬಾಗಿ ಬರ್ಬೇಕಂತ. ಹಿಂಗೆ ಬಾಗಿ ಬಾಗಿದ ಬೆನ್ನು ಹೊನ್ನಾಗುವುದು, ಮುಗಿದ ಕೈ ಮುತ್ತಾಗುವುದಂತ. ಬೆನ್ನು ಬಾಗಿದ್ರೆ ಬೆನ್ನು ಬಂಗಾರ ಅಂತ. ಬಾಗಿದ ಬೆನ್ನು ಹೊನ್ನಾಗುವುದು, ಮುಗಿದ ಕೈ ಮುತ್ತಾಗುವಂತ. ಕೈ ಯಾವಾಗಲೂ ಮುಕ್ಕೋತ ಹಿಂಗಿತ್ಬಿಟ್ರೆ ನಿಮ್ಮ ಕೈಯಾಗ ಮುತ್ತೇ ಇರ್ತದೆ ಯಾವಾಗಲೂ. ದೇವ್ರ ಬಲ್ಲಿ ಬರ್ಬೇಕಾದ್ರೆ ಬಾಗಿ ಬರ್ಬೇಕು. ಬೀಗಿ ಏನು ಸುದ್ದಿ ಅನ್ಬಾರ್ದು. ಇದಕ್ಕೆ ಬೀಗದಂತಾರೆ, ಇದಕ್ಕೆ ಬಾಗದಂತಾರೆ. ನೀವು ಹೆಂಗೆ ಬರ್ತೀರಿ ಹಂಗೆ ನೋಡ್ತಾನೆ ಮೌನ. ಆಗ ಮೌನ ಪರಮಾತ್ಮ ಇವ್ರ ಮೇಲೆ ಕರುಣೆಯನ್ನು ತೋರಿಸಿ ಅವರೆಲ್ಲರನ್ನ ತನ್ನ ಕಂಬಳಿ ಮೇಲೆ ಕರ್ಕೊಂಡಂತ. ಕಂಬಳಿ ಮೇಲೆ ಕರ್ಕೊಂಡು ಉಡ್ಯದಾಗ ಹಾಕೊಂಡಂತ. ತಾಯಿ ಹೆಂಗ ಮಕ್ಕಳಿಗೆ ಉಡೆದಾಗ ಹಾಕೊಂಡು ಮಳಿ ಬಂದ್ರೂ ಕೂಡ ತನ್ನ ಸೆರಗನ್ನ ಮುಚ್ಚಿ ತಾನು ತೋಯಿಸ್ಕೋತಾಳ, ಎಂದೂ ಮಕ್ಕಳಿಗೆ ತೋಯ್ಸಂಗಿಲ್ಲಕ್ಕಿ. ಆ ಗುರುನು ಹಂಗೆ ಇರ್ತಾನ. ಭಕ್ತರಿಗೆ ಕಷ್ಟ ಬಂತಂದ್ರೆ ತಾನು ಸಿಗಾಕೊಂಡು ಭಕ್ತರಿಗೆ ಉದ್ಧಾರ ಮಾಡ್ತಾನೆ, ಭಕ್ತರನ್ನು ಕಾಪಾಡ್ತಕ್ಕಾಗ ಗುರು ಇರ್ತಾನ. ಆ ಮೌನ ಅವರೆಲ್ಲರನ್ನ ಕಂಬಳಿ ಮೇಲೆ ಕೊಡಿಸೋ ದಡ್ಡಿಗೆ ಬಂದು ಹೇಳಿದಂಥ ಓಸು ಮಂದಿ ಪಾದಕ್ಕೆ ಬಿದ್ದರಂತೆ, ಅಪ್ಪ ನಾವು ಮಾಡಿದ್ದು ಬಹಳ ಘೋರ ಅಪರಾಧ ತಪ್ಪಾಯ್ತು ಸ್ವಾಮಿ ಅಂತ ತಿಳ್ಕೊಂಡು ಹೇಳಿ, ನನ್ನಿಂದ ಏನು ಸೇವೆ ಆಗ್ಬೇಕಂತ ಅಂಬಿಗರು ಕೇಳಿದೆ. ಏನಿಲ್ಲ, ಭಾರತ ಹುಣ್ಣಿಮೆಯ ದಿವಸ ನಾನು ಮಾಘಶುದ್ಧ ಪೌರ್ಣಮಿ ಗುಹಾ ಪ್ರವೇಶ ಮಾಡ್ತೀನಿ, ಮುಂದೆ ನನ್ನ ಜಾತ್ರೆ ನಡೀತದ. ಮಾಘಶುದ್ಧ ದಶಮಿಯಿಂದ ಮಾಘಶುದ್ಧ ಪೌರ್ಣಮಿವರೆಗೆ ಭಾರತ ಹುಣ್ಣಿಮೆಗೆ ಜಾತ್ರೆ ನಡೀತದೆ. ಐದು ದಿವಸ ಜಾತ್ರೆ ಸಮಯದೊಳಗೆ ನನ್ನ ದರ್ಶನಕ್ಕೆ ಯಾರು ಬರ್ತಾರ, ಆ ದಡದಿಂದ ಈ ದಡಕ್ಕ, ಈ ದಡದಿಂದ ಆ ದಡಕ್ಕ ಒಂದು ರೂಪಾಯಿ ತಗೊಳ್ಳೋರ್ನಂಗೆ ಉಚಿತವಾಗಿ ಸೇವೆ ಮಾಡ್ಬೇಕಂತ ವಚನ ಕೊಡೋಣ ಅಂತ.
ಇಲ್ಲಿವರೆಗೂ ಕೂಡ ಯಾರು ರೊಕ್ಕ ತಗೊಳಂಗಿಲ್ಲ. ಈಗ ಏನು ಸಮಸ್ಯೆ ಆಗ್ಯದ ಅಂದ್ರೆ ಹರಿಗೋಲಿಲ್ಲ, ಅವು ಕರೆಂಟಿನೂ ಬಂದವು. ಕರೆಂಟಿನ ಬಂದ ಸಲಿಂದ ಅದು ಸಮಸ್ಯೆ ಆಗ್ಯದ. ಅಲ್ಲಿ ಅವರಿಗೆ ಆಶೀರ್ವಾದ ಮಾಡಿ, ಅಷ್ಟೇ ಅಲ್ಲ, ಮುಂದೆ ಏಕಾದಶಿ ದಿವಸ ನನ್ನ ಪ್ರಸಾದ ಆಗ್ತದ, ನಾನು ನೀನು ಅಂತಕ್ಕಂಥ ಭೇದ ಭಾವವನ್ನು ಮರೆತು ಎಲ್ಲರೂ ಬಂದು ನನ್ನ ಪ್ರಸಾದ ಸ್ವೀಕಾರ ಮಾಡ್ತಾರ. ಆ ಪ್ರಸಾದಕ್ಕಾಗಿ ಉಣ್ಣುವಂಥ ಎಲೆಯನ್ನ ಕೊಡ್ಬೇಕಂತ ವಚನ ತಗೊಂಡಂತ. ಈಗೂ ಕೂಡ ಎಲೆ ಕೊಡ್ತಾರೆ. ಆವಾಗಿನ ಕಾಲದಾಗ ನೂರೋ ದೋನ್ಸೆ ಮಂದಿ ಇರ್ತಿತ್ತು, ಎಲೆ ಕೊಡ್ತಾರೆ. ಈಗ ಹತ್ತಿಪ್ಪತ್ತು ಸಾವಿರ ಜನ ಊಟ ಮಾಡ್ತಾರೆ. ಈಗ ಒಂದಿಷ್ಟು ಏನೋ ಐದು ಹತ್ತು ಎಲೆ ಕೊಡಿಸ್ತಾರಂತ ಸುದ್ದಿ. ಉಳ್ಕಿದ್ದೆಲ್ಲ ಸರ್ಕಾರ ತರ್ತದೆ, ಸರ್ಕಾರದ ಗುಡಿ ಅದದು. ಅಲ್ಲಿಂದ ಮೌನ ಪರಮಾತ್ಮ ತಿಂತಣಿಗೆ ಬಂದು ಊರು ಹೊರಗ ಆ ಗುಡಿಯಲ್ಲಿ ಪಕ್ಕ ಈಗಿರ್ತಕ್ಕಂಥ ಗುಡಿ ಪಕ್ಕದಲ್ಲಿ ಕೈಲಾಸ ಅಂತ ಅದು ಕೈಲಾಸ ಕಟ್ಟೆ, ಅಲ್ಲಿ ಬಂದು ಕುಂತು ಆಜ್ಞೆಯನ್ನ ಕೊಡ್ತಾನೆ. ಯಾರಿಗೆ? ಕನಸಿನೊಳಗೆ ಬರ್ತಾನ ಶಂಕರಮ್ಮ ಮತ್ತು ಗುರುನಾಥನ ಕನಸಿನೊಳಗೆ ಬರ್ತಾನ. ಶಂಕರವ್ವ, ಗುರುನಾಥ, ನಾಳೆ ರಾತ್ರಿ ನಿನ್ನ ಮಗನನ್ನ ನನ್ನ ಬಲ್ಲಿ ಕಳಿಸ್ಬೇಕು. ನನ್ನ ಮಗ ಅಂತಾನ ಮೌನೇಶ್. ಒಂದು ನಿಂದು ಒಂದು ನಂದು ಅಂದಿದ್ದ. ನಿನ್ನ ಮಗ ನಾಳೆಯಿಂದ ನನ್ನ ಮಗ, ನನ್ನ ವರಪುತ್ರನಾಗ್ತಾನ, ನಿಂದು ಅವನದು ಋಣ ತೀರಿತು, ಕೂಡಲೇ ಅವನನ್ನ ತಿಂತಣಿಗೆ ಕಳಿಸಿಕೊಡಂತಕ್ಕಂಥ ಕನಸು ಬೀಳ್ತದ. ಆ ಕನಸಿನ ವೃತ್ತಾಂತವನ್ನ ಗಂಡನಿಗೆ ಹೇಳ್ತಾಳ ಗುರುನಾಥನಿಗೆ. ಸಂತೋಷದಿಂದ ಕಳಿಸಿಕೊಡ್ಬೇಕು ಶಂಕರು, ಯಾಕಂದ್ರೆ ಪರಮಾತ್ಮನಿಗೆ ಮಾತು ಕೊಟ್ಟಿವಿ. ಭಾಷೆ ಭಾಳ ದೊಡ್ಡದು, ಯಾರಿಗಾರ ಮಾತು ಕೊಟ್ರೆ ಆ ಮಾತಿನ ಪ್ರಕಾರ ನಡ್ಕೋಬೇಕು. ಸುಳ್ಳು ಭಾಳ ಕೆಟ್ಟದ್ದು, ಭಾಳ ಮಂದಿ ಸುಳ್ಳು ಆಡ್ತಾರೆ. ಇವೆಲ್ಲ ಜೀವನದಾಗ ಕಲ್ಕೋಬೇಕು ಪುರಾಣದಾಗ ಸಣ್ಣ ಸಣ್ಣ ವಿಷಯಗಳು. ಸತ್ಯವನ್ನೇ ಹೇಳು, ಧರ್ಮದಿಂದ ಬಾಳು. ಸತ್ಯಂ ಬ್ರೂಯಾತ್ ಪ್ರಿಯಂಬುರ, ಸತ್ಯವನ್ನು ಮತ್ತು ಪ್ರಿಯವಾಗಿ ಹೇಳಬೇಕು. ಕನಸಿನೊಳಗೆ ಬರ್ತದ. ಮುಂಜಾನೆ ಎದ್ದ ತಕ್ಷಣ ಗಂಗನಿಗೆ ಸ್ನಾನವನ್ನು ಮಾಡಿಸಿ ಗಂಗನಿಗೆ ಹೇಳ್ತಾರೆ ಕೈ ಮುಗಿದು, ಗಂಗಾ ನೀನು ಇಲ್ಲಿದ್ರೆ ಬರೀ ನನಗೆ ಮಗನಾಗಿರ್ತಪ್ಪ, ತಿಂತಣಿಗೆ ಹೋಗಿ ನೀನು ಪರಮಾತ್ಮನಿಗೆ ಮಗನಾಗಿ ಬದುಕು ಗಂಗಾ. ಆ ಮಗನಿಗೆ ಆಶೀರ್ವಾದ ಮಾಡಿ ಕಳಿಸಿಕೊಡ್ತಾರ. ಮೌನೇಶ್ವರನ ಹತ್ತಿರ ಆ ಗಂಗಪ್ಪ ಬರ್ತಾನೆ. ಆ ಗುರುವಿನ ಹತ್ತಿರ ಅನೇಕ ವರ್ಷಗಳು, ಇದು ಬಹಳ ದೊಡ್ಡ ಕಥೆಯಾದರೆ ಇದು. ಗುರು ಶಿಷ್ಯರು ಮಾತಾಡ್ತಾ ಇರ್ತಾರ. ಅನೇಕ ಬದುಕಿನ ಜೀವನದ ಬಗ್ಗೆ ಅನೇಕ ತತ್ವ ಸಂದೇಶಗಳನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ, ತತ್ವಮಸಿ ಮಹಾವಾಕ್ಯವನ್ನು ಬೋಧತಕ್ಕಂಥ ಸಂದರ್ಭದಲ್ಲಿ ನನಗೊಂದು ಆಸೆ ಆಗ್ಯದ. ನಿನಗೇನು ಆಸೆಯೋ ಮತ್ತಂದ ಮೌನ. ಏನಿಲ್ಲ, ಮಾಘ ಶುದ್ಧ ಪೌರ್ಣಮಿ ದಿವಸ ನೀನು ಗೃಹ ಪ್ರವೇಶ ಮಾಡ್ತಿ ಸ್ವಾಮಿ. ನೀನು ಗೃಹ ಪ್ರವೇಶ ಮಾಡೋದಕ್ಕಿಂತ ಮೊದಲ ನನಗೊಂದು ಆಸೆ ಆಗ್ಯದ, ನನ್ನ ಆಸೆಯನ್ನು ಈಡೇರಿಸು. ಏನು ಅಂತ ಕೇಳ್ತಾನ. ನನಗೆ ಕೈಲಾಸ ನೋಡಂಗಾಗ್ಯದಂತ.
Kailasa ನೋಡಂಗಾಗ್ಯದ ನನ್ನ ಕೈಲಾಸ ಬದುಕಿರುವಾಗಲೇ ನನಗೆ ಕೈಲಾಸ ತೋರ್ಸನ್ನಂತ. ಮೌನೇಶ್ ನಗಲಕತ್ತಂತ, ಯಾವುದು ಕೈಲಾಸ, ಯಾವುದು ವೈಕುಂಠ? ಸತ್ಯವನ್ನೇ ನುಡಿಯುವುದೇ ಕೈಲಾಸ, ಧರ್ಮದಿಂದ ನಡೆಯುವುದೇ ಕೈಲಾಸ. ಕೈಲಾಸ ಎಲ್ಲಿ ಅದಂದ್ರೆ ಶಾಪುರ್ ಕಾಳಂಗುಡಿಗೆ ಆದ ಕೈಲಾಸ ಇವತ್ತು. ಎಲ್ಲಿ ಸತ್ಕತೆ, ಧರ್ಮ, ಅನ್ನ ಸಂತರ್ಪಣೆ, ದಾನ ಧರ್ಮ, ಪುಣ್ಯ ಪರೋಪಕಾರಗಳು ನಡೀತಾವೆ ಅದೇ ಕೈಲಾಸ. ಮತ್ತೇನು ಕೈಲಾಸ? ಕೈಲಾಸದಾಗ ಏನದು? ಎಲ್ಲಿ ಪುಣ್ಯದ ಕೆಲಸ ನಡೀತಾವ, ಎಲ್ಲಿ ನಾಲ್ಕು ಮಂದಿ ಊಟ ಮಾಡ್ತಾರ, ಎಲ್ಲಿ ಚಲೋ ಶಬ್ದಗಳು ನಾಲ್ಕು ಮಾತಾಡ್ತೀವಲ್ಲ ಅದು ಕೈಲಾಸ. ಎಲ್ಲಿದು ಕೈಲಾಸ? ಇದ್ಯಾಕೆ ಬಂತು ನಿನ್ನ ತಲೆಯಾಗ ಹೋಗಂಗ ಇಲ್ಲ ಯಪ್ಪ, ಯಾಕೋ ಕೈಲಾಸ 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 ಅಂತ ಹೇಳ್ತಾರ, ಕೈಲಾಸ ಹೆಂಗನೇ ಇರ್ಬೇಕದು, ಸ್ವಲ್ಪ ತೋರ್ಸ್ಯಪ್ಪ ಅಂದಾಗ ಇದು ಬಹಳ ದೊಡ್ಡ ಕತೆ ಅದು. ಇದು ಆ ಮೌನೇಶ್ವರನ ಮೌನೇಶ್ವರನ ಗಂಗನ ತಲೆ ಮೇಲೆ ಕೈ ಇಟ್ಟು ಹೇಳ್ತಾನ, ಕೈಲಾಸ ನೋಡ್ಬೇಕಂತ ಆಸೆ ಆಗ್ಯದ, ನೋಡು ಕೈಲಾಸ ಅಂತ ತಿಳ್ಕೊಂಡು ಹಿಂಗೆ ಕೈ ತೋರಿಸಿದಂತ ಅಂಗೈ ಒಳಗೆ ಕೈಲಾಸ ಕಾಣ್ತದೆ. ಮೌನೇಶ್ವರನ ಅಂಗೈಯೊಳಗ ಕೈಲಾಸದ ದರ್ಶನ ಆಗ್ತದ. ಹಿಂಗೆಲ್ಲ ನೋಡಿದಂತ ದಿಟ್ಟಿಸಿ ನೋಡ್ತಾನ, ಏನು ಕೈಲಾಸ ಅದ ಸಣ್ಣ ಒಂದು ಅಂಗೈಯೊಳಗ ಕೈ, ನಮ್ಮ ಕೈಯಾಗ ಒಂದಿಟ್ಟು ಬರೇ ಇವು ಕಾಣ್ತಾವ ನರಗಳು, ನಮ್ಮ ಕೈಗೆ ಬರೀ ನರಗಳು ಕಾಣ್ತಾವ. ಮೌನೇಶ್ವರನ ಕೈಯೊಳಗ ಕೈಲಾಸ ತೋರಿಸ್ತಾನೆ. ಪಾರ್ವತಿ, ಪರಮಾತ್ಮ, ವೀರಭದ್ರ, ವಿನಾಯಕ, ಮೂವತ್ತ್ ಮೂರು ಕೋಟಿ ದೇವತೆಗಳ ದರ್ಶನ ಆಯ್ತು ಗಂಗನಿಗೆ. ನೋಡು ಕೈಲಾಸ ಅಂತ ಹೇಳಿದಂತ ಆ ಕೈಲಾಸ ತೋರಿಸತಕ್ಕಂಥ ಕೈಯನ್ನ ಗಂಗನ ತಲೆ ಮೇಲೆ ಇಡ್ತಾನ ಮೌನೇಶ. ಅದೇ ಇವತ್ತು ಕೈಲಾಸ ಕಟ್ಟಿ. ಕೈಲಾಸ ಕಟ್ಟಿ ಅಂತ ಯಾಕಂದ್ರೆ ಗಂಗನಿಗೆ ಕೈಲಾಸ ಕಟ್ಟಿಯನ್ನ ತೋರಿಸಿದ್ದ ಸಲುವಾಗಿ ಕೈಲಾಸ ಕಟ್ಟಿ ಆಗ್ತದೆ. ಮುಂದೆ ಏನಾಯ್ತಂದ್ರೆ ಒಂದ್ ದಿವಸ ಆ ಗಂಗನಿಗೆ ಕಿವಿಯಲ್ಲಿ ಮಂತ್ರ ದೀಕ್ಷೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜೋರಾಗಿ ಸಪ್ಪಳ ಬರ್ತದ, ಭಯಾನಕವಾಗಿರ್ತಕ್ಕಂಥ ಸಪ್ಪಳ ಬರ್ತದೆ. ಏನು ಸಪ್ಪಳ ಇದು? ಏನು ಶಬ್ದ? ಕ್ಷೇತ್ರಗಳಲ್ಲಿ ಶಾಂತಿ ಇರಬೇಕು, ಸಮಾಧಾನ ಇರಬೇಕು. ಯಾಕೆ ಸಪ್ಪಳ ಕೇಳಿಸ್ಲಕತ್ತದ? ಏನು ಸಪ್ಪಳ ಅಂತ ಹೇಳಿದಾಗ ದಿಟ್ಟಿಸಿ ನೋಡಿದಂತ ಅದು ಏನು ಸಪ್ಪಳಲ್ಲ, ಆಕೆ ಹಾಳಲ್ಲ. ಆಕಿ ಯಾರು? ಆಕಿ ಹಾಳಲ್ಲ, ಆಕಿ ಭಾಳ ಶಬ್ದ ಮಾಡ್ಲಕತ್ತಾಳ. ಆಕಿ ಯಾರು? ಕೃಷ್ಣ. ಅದು ಕೃಷ್ಣಾ ನದಿ ನೀರಪ್ಪ, ಜೋರಾಗಿ ಮಳಿ ಬಂದದ, ಅಷ್ಟು ಜೋರು ಹಳಿ ಹರಿಲಕತ್ತಾಳ. ಏನು ಸ್ವಾಮಿ ಇಷ್ಟು ಜೋರಾಗಿ ಆಕಿ ಸಪ್ಪಳ ಮಾಡ್ಕೊಂತ ಹರಿದ್ರ ನೀ ಏನು ನನಗೆ ಕಿವ್ಯಾಗ ಹೇಳಕತ್ತಿದ್ದೆ, ನನಗೆ ಒಂದು ಕೇಳವಲ್ದಂತ ಗಂಗಾ. ನನಗೇನು ಕೇಳವಲ್ದಪ್ಪ, ಆಕಿಗೆ ಸ್ವಲ್ಪ ಹೇಳು, ಏನು ಸಾವಕಾಶ ಹರಿ ಅಂತ, ಸಪ್ಪಳ ಮಾಡ್ಲಾರ್ದಂಗೆ ಹರಿ ಅಂತ ಸ್ವಲ್ಪ ಹೇಳೋಣಂತ. ಏ ಕೃಷ್ಣ ಅನ್ನಂತ, ಏ ಕೃಷ್ಣ ಕೃಷ್ಣೇ ಇಲ್ಲಿ ಬಾ ಅಂತ ಕರೆದ್ನಂತ. ಆ ಕ್ಷಣದಲ್ಲಿ ಮೌನ ಪರಮಾತ್ಮ ನನಗೆ ಕರಿಲಕತ್ತನಂತ ತಿಳ್ಕೊಂಡು ಕೃಷ್ಣಾದೇವಿ ಮಡಿಯನ್ನು ಉಟ್ಟುಕೊಂಡು ಕುಂಕುಮ ಹಚ್ಚಿಕೊಂಡು ಬಳಿ ಹಾಕೊಂಡು ಹೊಂಟ್ಲಂತ ದರ್ಶನಕ್ಕೆ. ಆಕೆ ಹೊಂಟ ಸಲುವಾಗಿ ಆಕೆ ನಿಂದ ಎಲ್ಲ ಆ ಮೊಸಳೆ ಮೀನ ಎಲ್ಲ ಜಲಚರಗಳು ಹೊಂಟುವಂತ ಮೌನೇಶ್ವರನ ದರ್ಶನಕ್ಕೆ. ಕೃಷ್ಣ ಅಂತ ಕರೆದ್ರೆ ಕೃಷ್ಣ ಬಂದು ಎದುರು ನಿಂದಿರ್ಬೇಕಂದ್ರ ಸಾಕ್ಷಾತ್ ಪರಶಿವನಲ್ಲವೇ? ಅಪ್ಪಣೆ ಆಗಬೇಕು ಸ್ವಾಮಿ. ಏನಾಗಬೇಕು? ಏನೂ ಇಲ್ಲ, ನನ್ನ ಮಗನಾಗಿರ್ತಕ್ಕಂಥ ಗಂಗನಿಗೆ ನಾನು ತತ್ವಮಸಿ ಮಹಾವಾಕ್ಯವನ್ನು ಬೋಧಿಸ್ತಾ ಇದ್ದೀನಿ, ಜೀವನದ ತತ್ವಗಳನ್ನು ಬೋಧನೆ ಮಾಡ್ತಾ ಇದ್ದೀನಿ, ನನ್ನ ಮಂತ್ರಗಳು ಅವನಿಗೆ ಕೇಳಿಸವಲ್ಲವಂತ ಇಷ್ಟೊಂದು ಜೋರಾಗಿ ಹರಿದ್ರೆ ಹೆಂಗವ? ನಾಳೆ ನಾನು ಐಕ್ಯ ಆಗ್ತೀನಿ, ಐಕ್ಯ ಆದ್ಮೇಲೆ ಇಷ್ಟು ಜೋರು ಸಪ್ಪಳ ಮಾಡ್ಕೊಂತ ಹೋದ್ರೆ ಎಲ್ಲರೂ ಅಂಜುತ್ತಾರ ಗುಡಿಗೆ ಬರ್ಲಾಕ, ಇಷ್ಟು ಜೋರಾಗಿ ಹರಿಬಾರ್ದು ಅಂತ. ನಾನು ಹೆಂಗೆ ಹರಿಬೇಕು ಹೇಳು ಸ್ವಾಮಿ ಅಂದ್ಲಂತ. ನೀನು ಯಾವ ರೀತಿ ಹರಿಬೇಕು ಹೇಳು, ಹಂಗೆ ಹರಿತೀನಿ ಅಂದ್ಲಂತ. ಏನಿಲ್ಲ ತಾಯಿ ಕೃಷ್ಣ, ಯವ್ವ, ನನ್ನ ಜಾಗದಿಂದ ಮುಂದೆ ಒಂದು ಹರದಾರಿ, ಹಿಂದೆ ಒಂದು ಹರದಾರಿ, ಎಷ್ಟೇ ಪ್ರವಾಹ ಬರಲಿ, ಎಷ್ಟೇ ಮಳೆ ಬರಲಿ, ಸ್ವಲ್ಪನೂ ಸಪ್ಪಳ ಆಲಾರ್ದಂಗೆ ಹರಿತೀನಿ. ಎಲ್ಲಿ ತಕ? ಸೂರ್ಯ ಚಂದ್ರ ಇರತಕ್ಕ. ಸೂರ್ಯ ಚಂದ್ರ ಇರತಕ್ಕನು ಸ್ವಲ್ಪನೂ ಸಪ್ಪಳ ಆಲಾರ್ದಂಗೆ ಹರಿತೀನಿ ಅಂತ ಭಾಷೆ ಕೊಡಂತ. ಆಯ್ತು ಸ್ವಾಮಿ ಅಂತ ಭಾಷೆ ಕೊಟ್ಲಂತ. ಬೆಕ್ಕದಷ್ಟು ಪ್ರವಾಹ ಬರಲಿ, ಬೇಕಾದ್ರೆ ಹೋಗಿ ನೋಡ್ರಿ, ಮೊನ್ನೆ ಬಂದಿತ್ತಲ್ಲ, ನೀರು ಬಿಟ್ಟಿದ್ರಲ್ಲ, ನೀವು ಪರೀಕ್ಷೆ ಮಾಡ್ರಿ. ಹಿಂದೊಂದು ಹರದಾರಿ ಹಿಂದೋರಿ ಜಗ್ಗಿ ಸಪ್ಪಳ ಆಗ್ತದೆ, ಮುಂದೊಂದು ಹರದಾರಿ ಹೋರಿ ಸಪ್ಪಳ ಆಗ್ತದೆ. ತಿಂತಿನಿ ಜಾಗದಾಗ ಬೆಕ್ಕದಷ್ಟು ನೀರು ಬಿಡ್ಲಿ, ಸಪ್ಪಳನೇ ಗೊತ್ತಾಗಲ್ಲ, ಸ್ವಲ್ಪ ಜುಳು ಜುಳು ಸಹಿತ ನನಂಗಲ್ಲ. ಒಂದು ನದಿ ಮಾತು ಕೇಳ್ತದ ಅಂದ್ಮಲ್ಲ, ನಿಮ್ಮ ಮನ್ಯಾಗ ಹೆಂಡತಿ ಮಕ್ಕಳ ಮಾತು ಕೇಳಂಗಿಲ್ಲ. ನಮ್ಮ ಮನೆ ಬರ ಹೆಂಗದ, ಸ್ವಲ್ಪ ಚಾ ಹ್ಞೂ ಚಾ ಮಾಡಿ ಕೊಡ್ತೀನಿ, ಚಾ ಮಾಡಿ ಮಗ ಗುರುಗಳು ಸ್ವಲ್ಪ ಏನೋ ಗುರುಗಳು ತಂದು ಕೊಡ್ತೀವಿ, ಇವೆಲ್ಲ ಹೇಳ್ಬೇಡ್ರಿ ಮತ್ತೆ, ಇವೆಲ್ಲ ಮುಗಿದು ಹೋಯ್ತು ಕಾಲ ಅಂತಾರೆ. ಗುರು ಶಿಷ್ಯರ ಮಾತು ಕೇಳೋದು ಗಂಡ ಹೆಣ್ಣು ಹೋಯ್ತು ಕಾಲ. ಸಾಕ್ಷಾತ್ ಕೃಷ್ಣ ಪರಮಾತ್ ಕೃಷ್ಣೆ ಮೌನೇಶ್ವರ ಮಾತು ಕೇಳಿ ಇಂದಿನಿಂದ ಎಲ್ಲಿಯ ತನಕ ಸೂರ್ಯ ಚಂದ್ರ ಇರುತ್ತೋ ಅಲ್ಲಿ ತನಕನೂ ಕೂಡ ನಾನು ನಿಧಾನವಾಗಿ ಹರಿತೀನಿ, ನಿನ್ನ ಆಜ್ಞೆ ಇದು ನನ್ನ ತಲೆ ಮೇಲೆ ತಗೊಂಡು ಸೇವೆ ಮಾಡ್ತೀನಿ ಅಂತ ತಿಳ್ಕೊಂಡು ಕೃಷ್ಣೆ ಮೌನೇಶ್ವರನಿಗೆ ಭಾಷೆ ಕೊಟ್ಟು ಹೋಗ್ತಾಳಂತ.